Nithya jeevanaಗೆ ಸ್ವಾಗತ. ನಾನು ಇವತ್ತು ಗೃಹಲಕ್ಷ್ಮಿ ಅವ್ರಿಗೆ ತುಂಬಾ ಖುಷಿ ಅಂತ ವಿಚಾರ, 1 ಗ್ರಾಮ್ ಚಿನ್ನ ಮತ್ತೆ ಗೃಹಲಕ್ಷ್ಮಿಯವ್ರದ್ದು ನಾವು ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತು. 21ನೇ ಕಂತದು ಈ ತಿಂಗಳು 30ನೇ ತಾರೀಕು ಒಳಗಡೆ 21ನೇ ಕಂತದು ಖಂಡಿತ ಬರುತ್ತಂತೆ. ಮತ್ತೆ ಇನ್ನು ಮೇಲೆ ಪ್ರತಿ ಈ ತಿಂಗಳು 30 ಅಥವಾ ಬರೋ ತಿಂಗಳಲ್ಲಿ 1ನೇ ತಾರೀಕು ತಿಂಗಳಲ್ಲಿ ಫಸ್ಟ್ ವೀಕಲ್ಲೇ ಬರುತ್ತಂತೆ. ಈ ತಿಂಗಳು ಕೊನೆಯಲ್ಲಿ ಇಲ್ಲಾಂದ್ರೆ ಫಸ್ಟ್ ವೀಕಲ್ಲಿ ಬರುತ್ತಂತೆ. ಇನ್ನು ಮೇಲೆ ಈ ತರ ಸಮಸ್ಯೆ ಆಗಲ್ವಂತೆ. ಅವರು ಹಣಕಾಸಿನವರು ಕರೆಕ್ಟ್ ಆಗಿ ಅವರ ಇದನ್ ಮಾಡೋದನ್ನ ಮಾಡ್ಬಿಡ್ತಾರೆ. ತಿಂಗಳು ತಿಂಗಳು ಯಾವುದೇ ತರ ತಡೆ ಆಗದಿರ ಇನ್ನು ಮುಂದಿನ ತಿಂಗಳು 22ನೇ ಕಂತಿಂದ ಕರೆಕ್ಟ್ ಆಗಿ ಬರುತ್ತಂತೆ ಹಂಗಂತ ಹೇಳ್ತಿದ್ದಾರೆ ಅವರು. ಹೇಳೋದನ್ನ ಹಂಗಂತ ಹೇಳ್ತಾನೆ ಇದ್ದಾರೆ, ಹಿಂದೆ ಮುಂದೆ ಮಾಡೋದನ್ನ ಮಾಡ್ತಾನೆ ಇದ್ದಾರೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ ಹಂಗಂತ ಅಂದ್ಬಿಟ್ಟು 22ನೇ ಕಂತಿಂದ ಯಾವುದೇ ತರದ ಸಮಸ್ಯೆ ಆಗಲ್ಲ ಅಂತ ಹೇಳಿದ್ದಾರೆ. ಇನ್ಮೇಲೆ ಸಮಸ್ಯೆ ಆಗೋದಿಲ್ವಂತೆ, ಖಂಡಿತ ಬರುತ್ತಂತೆ ಹಂಗಂತ ಕೂಲಂಕುಷವಾಗಿ ಮಾಹಿತಿನ ಕೊಟ್ಟಿದ್ದಾರೆ. ಇನ್ಮೇಲೆ ದುಡ್ಡಿನ ತಾಂತ್ರಿಕ ದೋಷನೂ ಇಲ್ಲ, ಮತ್ತೆ ದುಡ್ಡಿನ ಸಮಸ್ಯೆನೂ ಇರಲ್ಲ. ನಮ್ಮ ಗೃಹಲಕ್ಷ್ಮಿಯರಿಗೆ ಕರೆಕ್ಟ್ ಆಗಿ ಕೊಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ 1 ಗ್ರಾಮ್ ಚಿನ್ನದ ವಿಷಯ ಅಂತ ಅಂದ್ರೆ ಆ ತಾಲಿಗೆ ಎಷ್ಟು ಮಹತ್ವ ಅನ್ನೋದಕ್ಕೆ ಅವ್ರಿಗೆ ಆ ತಾತನ್ಗೆ ಎಷ್ಟು ವಯಸ್ಸಾಗಿದೆ, 80-85 ವರ್ಷ ವಯಸ್ಸಾಗಿದೆ. ಅಜ್ಜಿಗೂನು ಒಂದ್ 70 ಆಗಿರ್ಬೋದು. ಪಾಪ ಅವರು ಸಾಲ ಇದು ಭಿಕ್ಷೆನ ಬೇಡಿ 1200 ರೂಪಾಯಿ ಎಲ್ಲಾ ಕಡೆ ವೈರಲ್ ಆಗಿದೆ. ಇವಾಗ ಆ ವಿಡಿಯೋ ತುಂಬಾ ಎಲ್ಲಾ ಕಡೆನೂ ಅದೇ ವೈರಲ್ ಆಗಿದೆ. 1200 ರೂಪಾಯಿನ ಎಲ್ಲ ಕಾಯಿನ್ಗಳು ಐದೈದು ಒಂದೊಂದ್ ರೂಪಾಯಿದು 5 ಆ ತರ ಕೊಟ್ಬಿಟ್ಟು 10 ರೂಪಾಯಿನ ಒಂದೊಂದ್ ರೂಪಾಯಿನ 10 5 ಆ ತರ ಸೇರ್ಸಿ ಸೇರ್ಸಿ ತಗೋಗಿ ಅಂಗಡಿನಲ್ಲಿ ಕೊಟ್ಟು ಅವರು ನೋಟ್ ಈಸಿ ಈಸಿ ಮಡಿಕೊಳ್ತಾ ಇದ್ರಂತೆ. ಆ ತಾತ ಎಷ್ಟೋ ದಿವಸದಿಂದ ಕೂಡ ಹಾಕಿರೋದಂತೆ ಪಾಪ. 1200 ರೂಪಾಯಿ ಹೊಂದಿಸ್ಕೊಂಡು ಅವರು ಮಾಂಗಲ್ಯನ ಅವರ ಹೆಂಡ್ತಿನ ಸಹ ಕರ್ಕೊಂಡ್ ಹೋಗಿದ್ದಾರೆ. ಕರ್ಕೊಂಡ್ ಹೋಗ್ಬಿಟ್ಟು ಪಾಪ 4 ಅಂಗಡಿಗೆ ಹೋಗಿದ್ದಾರೆ. ಅವರು 3 ಅಂಗಡಿಯವರು ಯಾರು ಅಷ್ಟೊಂದು ಅವ್ರಿಗೆ ಸರಿಯಾಗಿ ಇದ್ ಮಾಡ್ಲಿಲ್ಲ, ಮಾಹಿತಿನ ಆಗ್ಲಿ ಅವ್ರನ್ನ ಒಂಥರ ಸ್ಪಂದಿಸ್ಲಿಲ್ಲ ಅವರಿಗೆ. 4ನೇ ಅಂಗಡಿಗೆ ಹೋಗಿದ್ದಾರೆ. ಪಾಪ ಅವ್ರಿಗೆ ಗೋಲ್ಡ್ ಇದು ಆರ್ಟಿಫಿಷಿಯಲ್ ಗೋಲ್ಡ ರಿಯಲಿ ಗೋಲ್ಡ ಅಂತ ಗೊತ್ತಿಲ್ಲ ಅವರಿಗೆ. ಆದ್ರೆ ಆ ಅಂಗಡಿಗೆ ಹೋಗಿ 1 ಗ್ರಾಮ್ ಮಾಂಗಲ್ಯನ ಕೇಳಿದ್ದಾರೆ. ಫಸ್ಟ್ ಇತ್ತಂತೆ ಅವ್ರಿಗೆ. ಅದನ್ನ ಏನೋ ಸಮಸ್ಯೆ, ಮನುಷ್ಯ ಅಂದ್ಮೇಲೆ ಸಮಸ್ಯೆ ಬರೋದು ಸಹಜ ಅಲ್ಲ, ಹಂಗಾಗಿ ಗಿರ್ವಿ ಇಟ್ಕೊಬಿಟ್ಟಿದ್ರಂತೆ. ಇವಾಗ ಏನಾದ್ರೂ ಆಗ್ಲಿ ಸಾಯೋ ಅಂತ ಕಟ್ಟ ಕಡೆಯಲ್ಲಾದ್ರೂನು ಮಾಂಗಲ್ಯ ಕತ್ತಲ್ಲಿ ಇರ್ಬೇಕು ಅನ್ನೋ ಆಸೆಯಿಂದ ಪಾಪ ಆ ತಾತ ಕರ್ಕೊಂಡೋಗಿ ಮಾಂಗಲ್ಯನ ಕೇಳಿದ್ದಾರೆ. ಅವರು ಪಾಪ ಅಂಗಡಿಯವರು ಎಷ್ಟು ಒಳ್ಳೆಯವರು ಇದ್ದಾರೆ ಅಂದ್ರೆ ಅವ್ರನ್ನ ಪರಿಸ್ಥಿತಿನ ನೋಡ್ಬಿಟ್ಟು ನಾನು ನೀವೇನು ಕೊಡ್ಬೇಡ್ರಿ ಮಾಂಗಲ್ಯ, ನಾನು ಹಂಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಫ್ರೀಯಾಗಿ ಇಸ್ಕೋಬಾರ್ದು ನೋಡಿ. ಅವರು ಕೆಲವರು ಸಿಕ್ಕಿದ್ರೆ ಸಾಕು ಏನಾದ್ರೂನು ದೋಚ್ಕೊಳ್ಳೋಣ ಅಂತ ಅನ್ನೋದಿರುತ್ತೆ. ಬಡವರು ಅನ್ನ ತಿರಸ್ಕಾರ ಮಾಡ್ತಾರೆ ಜನಗಳು. ಆದ್ರೆ ಅವರು ಬಡವರಾದ್ರೂನು ಹಂಗೆ ಫ್ರೀಯಾಗಿ ತಗೋಬಾರ್ದು ಅಂತ ಅಂದ್ಬಿಟ್ಟು ಬಲವಂತ ಮಾಡಿದಕ್ಕೆ ಅಜ್ಜಿ ಹತ್ರ 10 ರೂಪಾಯಿ, ತಾತನ ಹತ್ರ 10 ರೂಪಾಯಿ ಇಸ್ಕೊಂಡು 20 ರೂಪಾಯಿಗೆ ಮಾಂಗಲ್ಯನ ಕೊಟ್ಟಿದ್ದಾರೆ. ಅದು ಅವ್ರಿಗೆ ಎಷ್ಟು ಪುಣ್ಯದ ಕೆಲಸ. ಒಂದು ಮಾಂಗಲ್ಯಕ್ಕೆ ಎಷ್ಟು ಗೌರವ ಇದೆ. ಅಂಗಡಿಯವರು ಕೊಟ್ಟಿರೋ ಗೌರವದಲ್ಲಿ ಅದು ಮಾಂಗಲ್ಯನ ಹಂಗೆ ಕೊಟ್ರೆ ಪುಣ್ಯ ಬರುತ್ತೆ ನಮ್ಗೆ, ಒಳ್ಳೇದು ಅನ್ನೋ ಅದನ್ನ ಸೂಚಿಸುತ್ತೆ. ಮತ್ತೆ ಆ ವಯಸ್ಸಲ್ಲಾದ್ರೂನು ಇನ್ನೇನ್ ಬಿಡು, ನಮ್ಗೆ ವಯಸ್ಸಾಯ್ತು, ಇನ್ನೇನಕ್ ನಮ್ಗೆ ಅನ್ನೋ ತಿರಸ್ಕಾರ ಮಾಡ್ದಿರಾ ಅಜ್ಜಿ ತಾತ ಮಾಂಗಲ್ಯನ ಕೊಂಡ್ಕೊಂಡು ಹಾಕೋಬೇಕು ಅಂತ ಅನ್ನುವಂಥದ್ದು ಎಷ್ಟು ದೊಡ್ಡ ವಿಷಯ. ಇವಾಗಿನ ಕಾಲದಲ್ಲಿ ಎಷ್ಟೋ ಇರೋರ್ಗುನು ಸಹ ಮಾಂಗಲ್ಯದ ಬಗ್ಗೆ ಗೌರವ ಇರೋದಿಲ್ಲ. ಆ ತಾತ ಅಜ್ಜಿನ ನೋಡಿ ನನ್ಗೆ ತುಂಬಾ ಖುಷಿ ಆಯ್ತು. ತುಂಬಾ ಅಂಗಡಿಯವ್ರ ಬಗ್ಗೆನೂ ಅಷ್ಟೇ, ಅವ್ರಿಗೆ ಎಷ್ಟು ಉದಾರ ಮನ್ಸಿದೆ ಅಂತ ಅನ್ನಿಸ್ತು. ಹಂಗಾಗಿ ನಮ್ಮ ಗೃಹಲಕ್ಷ್ಮಿಯರಿಗೂ ಶುಭ ಸಮಾಚಾರ. ಮತ್ತೆ ಈ ಮಾಂಗಲ್ಯಕ್ಕೆ ಎಷ್ಟು ಮಹತ್ವ ಇದೆ ಅನ್ನೋದನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.